ಸರ್ಕಾರ ರೈತರಿಗೆ ಶ್ರೀಗಂಧದ ಮರ ಬೆಳೆಯಲು ಅನುಮತಿ ನೀಡಿದ ಬೆನ್ನಲ್ಲೇ ರೈತರು ಶ್ರೀಗಂಧ ಮರ ಬೆಳೆಯುತ್ತಿದ್ದಂತೆ ಜಮೀನಿನಿಂದ ಶ್ರೀಗಂಧ ಮರ ಕಳ್ಳರ ಸಂಖ್ಯೆ ಹೆಚ್ಚಾಗಿದ್ದು ರೈತರು ಕಂಗಾಲಾಗಿದ್ದಾರೆ. Chitradurga ಜಿಲ್ಲೆಯಾದ್ಯಂತ ಹಲವು ರೈತರು ತಮ್ಮ ಜಮೀನಿನಲ್ಲಿ ಶ್ರೀಗಂಧದ ಕೃಷಿ ಮಾಡುತ್ತಿದ್ದು ಕಳ್ಳರ ಕಾಟಕ್ಕೆ ಹೈರಾಣಾಗಿದ್ದಾರೆ. ರೈತರ ಜಮೀನಿನಲ್ಲಿ ಸಿಸಿಟಿವಿ ಅಳವಡಿಸಿದ್ರೂ ಕದೀಮರು ಶ್ರೀಗಂಧದ ಮರಕ್ಕೆ ಗರಗಸದ ಪೆಟ್ಟು ನೀಡಿದ್ದಾರೆ. ಕಳ್ಳತನ ಮಾಡುವ ಭರದಲ್ಲಿ ಹಲವು ಶ್ರೀಗಂಧದ ಮರಗಳಿಗೆ ಗರಗಸ ಹಾಕಿದ್ದು ಕೆಲ ಮರಗಳನ್ನು ಕಳ್ಳತನ ಮಾಡಿದ್ದಾರೆ. ಗರಗಸದಿಂದ ಅರ್ಧಂಬರ್ಧ ಕತ್ತರಿಸಿ ಬಿಟ್ಟ ಮರಗಳು ಗಾಳಿ ಮಳೆಗೆ ಮುರಿದು ಬೀಳ್ತಿವೆ. ಕಳ್ಳರ ವಿರುದ್ಧ ದೂರು ದಾಖಲಿಸಬೇಕು ಅಂದರೆ ಪೊಲೀಸ್ ಇಲಾಖೆ ಹಾಗೂ ಅರಣ್ಯ ಇಲಾಖೆಯ ಮಧ್ಯೆ ಸಾಕಷ್ಟು ಗೊಂದಲ ಉಂಟಾಗಿವೆ. ಕತ್ತರಿಸಿದ್ದ ಮರ ಮಾರಾಟ ಮಾಡಬೇಕೆಂದರೆ ಕಾನೂನಿನ ತೊಡಕುಗಳಿವೆ. ಹಾಗಾಗಿ ಸರ್ಕಾರ, ಅರಣ್ಯ ಇಲಾಖೆ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಶ್ರೀಗಂಧ ಬೆಳೆಯನ್ನು ಅರಣ್ಯ ಇಲಾಖೆಯ ಬದಲಿಗೆ ತೋಟಗಾರಿಕೆ ಇಲಾಖೆಯ ಅಧೀನಕ್ಕೆ ತಂದರೆ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಶ್ರೀಗಂಧ ಬೆಳೆಗಾರ ರೈತ GS Manjunath ಆಗ್ರಹಿಸಿದ್ದಾರೆ.
ಗೊತ್ತಿಲ್ಲದೆ ಕಾಣೆ ಆಗ್ತಿದ್ದು. ಆದ್ದರಿಂದ ಪದೇ ಪದೇ ಆ ಕಳ್ತನನ ಹೇಗೆ ನಿಭಾಯಿಸಬೇಕು ಅನ್ನೋ ಉದ್ದೇಶದಿಂದ CC camera, ಕಬ್ಬಿಣದ ಫೆನ್ಸಿಂಗ್ಗಳು ಕೂಡ ಹಾಕಿಸಿ ಬಂದೋಬಸ್ತನ್ನು ಮಾಡಿದ್ದೆ. ಆದ್ರೂ ಕೂಡ ಕಳ್ಳರು ಇವನ್ನೆಲ್ಲ ಮೀರಿ ಕಳ್ತನ ಮಾಡ್ತಾ ಇದ್ದಾರೆ.